ವಿಷ್ಣುವರ್ಧನ್ ಸರ್ ಜೊತೆ ನೀವು ಕಳೆದಂಥ ಸಮಯ, ಅಮೂಲ್ಯವಾದ ಕ್ಷಣಗಳು.
ಅಯ್ಯೋ, ವಿಷ್ಣು ಸರ್ ಒಂದು ಊಟ ಮಾಡ್ಬೇಕಾದ್ರೆ ಎಲ್ಲರೂ ಅವ್ರ ಜೊತೇಲಿ ಇರಬೇಕಿತ್ತು. ಒಂದು ಅಂಬಿ ಅಣ್ಣಂಗೆ ಹೆಂಗಿತ್ತು ಅದೇ ಥರ. ಬಟ್ ಅಂಬರೀಷ್ ಅವರು ಎಷ್ಟು ಬಹಿರ್ಮುಖಿಯಾಗಿದ್ದರು ಅಂದರೆ, ಅವ್ರು ಔಟ್ ಸ್ಪೋಕನ್, ಎಲ್ಲರ ಹತ್ರ ಏ ಏನೋ ಏ ಏನೋ ಏ ಬಾರೋ ಇಲ್ಲಿ, ಏ ಬಾರೋ ಇಲ್ಲಿ, ಆ ಥರ. ಇವರು ಅಷ್ಟೇ ಅಂತರ್ಮುಖಿ, ಅಂದರೆ very silent, selected friends, selected people. ಅವರಿಗೆ ವಿಷ್ಣು ಸರ್ಗೆ ಏನಂದರೆ, ಅವರಿಗೆ ಯಾರಾದರೂ ಅವರಿಗೆ ಅವರ ಪರಿಚಯ ಇಲ್ಲದವರು ಅಥವಾ ಅವರಿಗೆ ಒಂಥರ ಇರ್ಸು ಮುರ್ಸು ಮಾಡೋ ವ್ಯಕ್ತಿತ್ವ ವ್ಯಕ್ತಿಗಳು ಸುಳಿದಾಡಿದ್ರೆ ಅಲ್ಲಿರೋದೇ ಇಲ್ಲ ಅವರು. ಹಿಂಗೆಯೋ ಅಲ್ಲಿಂದ ತಪ್ಪಿಸ್ಕೊಂಡು ದೂರ ಹೋಗುವಂಥವ್ರು. ಸೊ ಅದು ಒಂದು. ಆದರೆ ಒಂದು ಸತಿ ಏನಾಯಿತು, ಅಂಬರೀಷ್ ಅಣ್ಣನ ಮನೆಯಲ್ಲಿ ಅಫ್ಕೋರ್ಸ್ ನಮಗೆ ಕಲಾವಿದರ ಸಂಘ ಮೀಟಿಂಗ್ ಒಂದು ಸತಿ ನಮಗೆ ಜಾಗ ಸಿಗದೇ ಇದ್ದರೆ ಅಂಬರೀಷ್ ಅಣ್ಣನ ಮನೇಲೇ ಮೀಟಿಂಗ್ ಮಾಡ್ತಿದ್ರು. ಆ ಥರದ ಒಂದು ಸಂದರ್ಭದಲ್ಲಿ ಮೀಟಿಂಗ್ ಮಾಡ್ಬೇಕಾದ್ರೆ ಅಂಬರೀಷ್ ಅವರು ಯಾವಾಗಲೂ ಅವರ ಫೋನು ಅವ್ರ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡಿರೋರು. ಯಾವಾಗಲೂ ಅವರು ಫೋನ್ ಕನೆಕ್ಟ್ ಮಾಡಿದ್ರೆ, ಆಪ್ರೇಟರ್ ಅವ್ರ ಮನೆಯಿಂದ ಅವ್ರ ಪೈಯೆ ಗಿಯ್ಯೆ ಕನೆಕ್ಟ್ ಮಾಡಿದಾಗ ಅದನ್ನು ಸ್ಪೀಕರ್ ಹಾಕಿ ಮಾತಾಡ್ತಿದ್ರು. ಸೊ ನಾವೆಲ್ಲರೂ ಕೇಳಿಸ್ಕೊಳ್ತಾ ಇದ್ವಿ. ಸೊ ಅಂಬರೀಷ್ ಅವರು ಅವತ್ತೇನು ಮಾಡಿದ್ರು, ಫೋನ್ ಮಾಡಿ, ನಾನು ಅದಕ್ಕೆ ಮುಂಚೆ ಏನಾಗಿತ್ತು ಅಂದರೆ, ಅವರು ಯಾರಿಗೋ ಜೋರು ಮಾಡ್ತಿದ್ರು, ಯಾರೋ ಬಂದಿದ್ದರು ಅಭಿಮಾನಿಗಳು ಮಂಡ್ಯದಿಂದ, ಅವ್ರಿಗೆ ಏ ನಮ್ಮ ಯಾಕಮ್ಮ ಅಂತ ಎಲ್ಲ ಜೋರು ಮಾಡಿದರು. ಜೋರು ಯಾಕಣ ಹಿಂಗೆಲ್ಲ ಕೂಗಾಡ್ತೀಯ, ಜೋರು ಮಾಡ್ತೀಯ ನೀನು ಜೋರು ಒಂದು ಸತಿನೂ ವಿಷ್ಣು ಸರ್ ಅವ್ರನ್ನೆಲ್ಲ ನೋಡಿಬಿಟ್ಟು ನೀವು ಒಂದು ಕಲ್ತ್ಕೋಬೇಕು ನೀನು, ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇದೆಲ್ಲ ಹೇಳ್ಬಿಟ್ಟಿದ್ದೆ.
ಕೇಳಿಸ್ಕೊಳ್ಳೋರು.
ಕೇಳಿಸ್ಕೊಳಪ್ಪ, ಅಯ್ಯೋ ಅವ್ರು ನಿಜವಾಗ್ಲೂ ಆಗ ಅಣ್ಣ ತಂಗಿರ್ತಾರೇನೆ ಅಮ್ಮ, ಏನು ಕೋ ಆರ್ಟಿಸ್ಟು ನಮಗಿದು ಆ ಥರ ಯಾವತ್ತೂ ನೋಡಿದ್ದಿಲ್ಲಮ್ಮ. ಸೊ ಅದು ನಾನು ಹೇಳಿದ್ದೆ, ಅದು ಕರೆಕ್ಟಾಗಿ ಬೇರೆ ಒಂದು ಫೋನ್ ಕನೆಕ್ಟ್ ಮಾಡಿದ್ರು ಯಾರಿಗೋ, ಅದು ಮಂಡ್ಯದಿಂದ ಇವ್ರಿಗೆ ಏನೋ ಹತ್ರದವರೇ, ಅಣ್ಣ ಅಂತ ಏನೋ ಫೋನ್ ಮಾಡಿದ್ರು. ಅಲ್ಲಿ ಹತ್ರದವರಲ್ಲ ಯಾರೋ ಕರೆಕ್ಟು, ಯಾರೋ ಅಲ್ಲಿನ ವೋಟರ್ ಏನೋ ಸಮಸ್ಯೆ ಹೇಳೋಕ್ಕೆ ಅಣ್ಣ ಅಂತ. ಇವರು ವಿಷ್ಣು ಸರ್ ಥರ ಹೇಳಪ್ಪ ಏನಪ್ಪ ಅಂತ ಮಾತಾಡಿದ್ರು. ಏ ಅಂಬರೀಷ್ ಅಣ್ಣಂಗೆ ಕೊಡ್ರಿ ಅಂದ ಅವನು. ನಾನೇ ಅಂಬರೀಷ್ ಮಾತಾಡೋದಪ್ಪ, ಹೇಳಪ್ಪ ಏನು ಏನು ವಿಷಯ ಅಂತ. ಅದಕ್ಕೋಸ್ಕರ ಏ ಸುಮ್ಮನೆ ಹೇಳ್ಬೇಡ್ರಿ, ತಮಾಷೆ ಮಾಡಬೇಡ್ರಿ, ನಮಗೆ ಇಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ, ಕೊಡ್ರಿ ಅಂಬರೀಷ್ ಅಣ್ಣನಿಗೆ, ನನಗೆ ಅಂಬರೀಷ್ ಅಣ್ಣನ ಕೇಳಿದ್ದು, ನೀವು ಯಾರೀ ಮಾತಾಡ್ತಿರೋದು ಅಂತ ಅವ್ನು ಜೋರು ಮಾಡ್ತಾವನೆ. ಇವರು ತುಂಬ ಕೂಲಾಗಿ ನನ್ನನ್ನು ನೋಡ್ತಾರೆ, ಹ್ಞೂ ಅಂತ ಅಂದ್ಬಿಟ್ಟು, ಹೇಳಪ್ಪ ಏನು ಸಮಸ್ಯೆ ಹೇಳಪ್ಪ, ನಾನು ಮಾತಾಡ್ತೀನಿ ಅಂತ. ಆಮೇಲೆ ಅವನು ಏ ಕೊಡ್ತೀಯಾ ಇಲ್ವಾ ಅಂಬರೀಷ್ ಅಣ್ಣಗಿದೆ, ಏ ನನ್ನ ಅಯ್ಯೋ ಶುರು ಮಾಡಿದ್ರು ಇವರು, ಅಣ್ಣ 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 ನೀವು ಅಣ್ಣ ನನ್ಗೆ ಗೊತ್ತಾಗ್ಲಿಲ್ಲ ಅಣ್ಣ ಅಂತ. ಅದಕ್ಕೋಸ್ಕರ ಹೇಳಿ ಹೇಳಿ ಏನು ಸಮಸ್ಯೆ ನೀನು ಅಂತಂದರು. ಅದೇನೋ ಮಾಡಿದ್ರು ಅಂತ ಇಟ್ಕೋ. ಅವಾಗ ಫೋನ್ ಇಟ್ಮೇಲೆ ಹೇಳಿದ್ರು, ನೋಡಿದ್ಯಾ ಅದಕ್ಕೆ ಅವನು ವಿಷ್ಣುವರ್ಧನ, ನಾನು ಅಂಬರೀಷು, ನನ್ನ ನಾವು ಇವರೇ ನಂಬಲ್ವಲ್ಲಿ, ಓಟ್ ಹಾಕೋನೆ ಓಟ್ ಹಾಕೋನೆ ನನ್ನ ನಂಬಲ್ಲ, ಇಷ್ಟೊಂದು ಕೂಲಾಗಿ ಮಾತಾಡ್ತೀನಿ ಅಂದರೆ ಅಂತ ಅಂಬರೀಷ್ ಅಣ್ಣ ಅಂದರೆ ಅವರು ಎಷ್ಟೇ ಗೆಳೆತನ ಇದ್ದರೂ ಅವರು ಒಂಥರ ಈ ಥರ ಮಾತಾಡ್ತಾ ಇದ್ದಿದ್ದು.
ವಿಷಯ.
ಆಮೇಲೆ ವಿಷ್ಣು ಸರು ಅಂದರೆ ಅವರು ನನಗೆ ಫಸ್ಟು ನಾನು ಕರುಣಾಮಯಿ ಎಲ್ಲ ನೋಡುವಾಗ ವಿಷ್ಣು ಸರ್ಗೆ ಏನಾದರೂ ಗುಡ್ ಮಾರ್ನಿಂಗ್ ಅಂದರೆ ಹ್ಞೂ ಅಂತ ಹೋಗೋರು.
ಹ್ಮ್. ಹ್ಮ್.
ಸುಮ್ಮನೆ ಅಂದರೆ ಜಾಸ್ತಿ ಮಾತಾಡ್ತಾರೆ. ಅಫ್ಕೋರ್ಸ್ ಮೊದಲಿಂದನೂ ಅವ್ರು ಹೆಚ್ಚು ಮಾತನಾಡೋದು ಅಥವಾ ಫ್ರೆಂಡ್ಸ್ ಹತ್ರ ಸೇರ್ಕೊಳ್ಳೋದು ಅಥವಾ ತುಂಬ ಆ ಥರದ್ದೇನು ಇರಲಿಲ್ಲ.
ಹ್ಮ್.
ಅವರು ಹತ್ತತ್ರವಾದವ್ರನ್ನ ಮಾತ್ರ ತುಂಬ ಹತ್ತಿರವಾಗಿರಿಸ್ಕೊಳ್ಳೋರು.
ಹ್ಮ್.
ಹತ್ತಿರವಾಗಿ ಒಂದು ಸತಿ ಹತ್ತಿರ ಆಗಿಬಿಟ್ರೆ ಅವ್ರನ್ನ ಯಾವತ್ತೂ ಬಿಡ್ತಿರ್ಲಿಲ್ಲ.
ಹ್ಮ್.
ಮತ್ತು ಅವರಿಗೆ ಒಂಥರ ಅವ್ರದ್ದೇ ಒಂದು ಸಿಸ್ಟಮ್ಯಾಟಿಕ್ ಒಂದು ಲೈಫ್ ಇತ್ತು ಆ್ಯಂಡ್ ವೆರಿ ಪ್ರಿನ್ಸಿಪಲ್ಡ್ ಲೈಫ್ ಇತ್ತು.
ಹ್ಮ್.
9 o'clock ಅಂದರೆ 9 o'clock, 9 ಗಂಟೆಗೆ ಮಲಗ್ತೀನಿ ಅಂದರೆ 9 ಗಂಟೆ, 8 ಗಂಟೆ ಊಟ ಮಾಡ್ತೀನಿ ಅಂದರೆ 8 ಗಂಟೆಗೆ ಊಟ ಮಾಡೋದು, ಬೆಳಗ್ಗೆ ವಾಕ್ ಹೋಗ್ತೀನಿ ಅಂದರೆ ವಾಕ್ ಮಾಡೋದು, ಎಲ್ಲ ವಾಕ್ಮ್ಯಾನ್ ಇಟ್ಕೊಂಡು ಹಾಕ್ಕೊಂಡು, ಅವಾಗ ವಾಕ್ಮ್ಯಾನ್ ಅಂತ ಬರೋದು, ಹೆಡ್ಫೋನ್ಸ್ ಹಾಕ್ಕೊಂಡು ಅದನ್ನು ಕೇಳ್ಕೊಂಡು ವಾಕ್ ಮಾಡೋರು.
ಹ್ಮ್. ಹ್ಮ್. ಹಾ. ಹ್ಮ್.
ಹೋಟೆಲ್ಸ್ ನಾವೆಲ್ಲರೂ ಬೇರೆ ಔಟ್ಡೋರ್ಗೆ ಹೋದರೆ ತುಂಬ ಜನ ಬಂದುಬಿಡ್ತಾರೆ ಅಂದರೆ ಆ ಕಾರಿಡಾರಲ್ಲೇ ವಾಕ್ ಮಾಡೋರು ಫುಲ್ಲು.
ಹ್ಮ್. ಹ್ಮ್.
ಬೆಳಗ್ಗೆ ನಮ್ಮದು ಟಾಕ್ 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 ಅಂತ ಕೇಳಿದ್ರೆ ವಿಷ್ಣು ವಿಷ್ಣು ಅಣ್ಣ ಊಟ ವಾಕ್ ಮಾಡ್ತಾರೆ, ವಾಕ್ ಮಾಡ್ತಾರೆ. ನಾವೆಲ್ಲ ಅಲ್ಲೇ ಅದೇ ರೂಮ್ಸ್ಗಳಲ್ಲೇ ಇರ್ತಿದ್ವಲ್ಲ.
ಹ್ಮ್.
ಸೊ ಆ ಥರ ಒಂದು ಪ್ರಿನ್ಸಿಪಲ್ಡ್ ಲೈಫಲ್ಲಿನೇ ಜೀವನ ಮಾಡಿದ್ದವರು.
ಹ್ಮ್.
ಅವ್ರದ್ದು ಒಂದು ತುಂಬ ಮಾತುಕತೆಗಳು ಅವೆಲ್ಲ ತುಂಬ ನೆನಪಿಗೆ ಬರ್ತವೆ.